Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಿಗ್ಗೆ ಜಲ್ದಿ ಎದ್ದು ಸುಬಹ ನಮಾಜ್ ಮಾಡಿಕೊಂಡು ಇವಾಗ ನಮ್ಮದು ರೂಟೀನ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ. ಆರಿಫ ಅದು ಎಲ್ಲರೂ ಎದ್ರಿ, ಎಬ್ಸಿದಿರಿ ನಾನು ಅವ್ರಿಗೆ ಟೈಮ್ ಆತು ಹೇಳ್ರಮ್ಮ ಅಂತಂದು ಎದ್ರಿ. ಇವಾಗ ಆಕಿ ಚಾ ಇಡಾಕತ್ತಾಳ, ನಾನು ಹಾಕ್ಕೊಡ್ಬೇಕಂತ್ರಿ. ಅಮ್ಮ ನೀ ಹಾಕ್ಕೊಡ್ಬ ಎಲ್ಲರಿಗೆ ಚಾ ಹಾಕತ್ತಾಳ್ರಿ. ಹ್ಞೂ ಅಂತಂದು ಇವಾಗ ಚಾ ಕುಡಿಯೋ ಟೈಮ್ ಆತು ನಮ್ದು, ಚಾ ಕುಡಿಯನ್ರಿ.
ಇವಾಗ ಇಲ್ಲಿ ಚಾ ಕುಡಿಯತ್ತಿದ್ರಿ.
ಹ್ಞೂ ಹೋಗಿ ಬಂದೆಮ್ಮ.
ದರ್ಗಾ ಹೋಗಿ ಬಂದೆ ಮಮ್ಮಿನಿ, ಚಲೋ ಆತ್ ಬಿಡು.
ಹ್ಞೂ
ಬಿಸ್ಕಿಟ್ ಅದೆಲ್ಲ ರೀ.
ಹ್ಞೂ ತಿನ್ನೋದೀಗ
ಮತ್ತು ಬಿಸ್ಕಿಟ್ ತಿನ್ನಲಿಲ್ಲ ಅಂದ್ರೆ ಏನೋ ಒಂಥರ ತಗೊಂಡಾಗ ಆಕೈತಿ.
ಬೆಳಗ್ಗೆ ಎದ್ದು ನಾಷ್ಟಾನ ಹೋಗಂಗಿಲ್ಲ ರೀ ನಮ್ಗೆ.
ಹೌದು,
ನಾಷ್ಟ ಮಾಡ್ಕೊಂಡು ತಿನ್ಬೇಕಂತಂದ್ರೆ ಹೋಗಂಗಿಲ್ಲ ರೀ. ಅದು ಬರೀ ಚಾನು ಕುಡಿಯಂಗಾಗಲ್ಲ, ಒಂದೆರಡು ಜೋಡಿ ಬಿಸ್ಕಿಟ್ ಇದ್ರೆ ಚಹಾ ಕುಡಿಬೇಕಂತ ಅನಸ್ತೈತಿ. ಅದು ರೂಢಿಗೆಡ್ಬಿಟ್ಟಾರೆ ಅಮ್ಮ ನಮಗೂನು. ಇಲ್ಲದಂದ್ರೆ ಬಿಸ್ಕಿಟಿನ ಒಟ್ಟ ನಮ್ಗೆ ರೂಢಿದ್ದಿದ್ದಿಲ್ಲ ರೀ. ಅಮ್ಮ ನಮ್ಮ
ಯಾವಾಗಾರ ಒಂದೊಂದು ಸಲ ಅಷ್ಟು ತಿಂತಿದ್ವಿ.
ಅಮ್ಮ ಡೈಲಿ ಬಿಸ್ಕಿಟ್ ತರ್ಸಾಕತ್ ಬಿಟ್ರೆ ಹಂಗಾಗಿ ನಮಗೂ ರೂಢಿ ಆಗ್ಬಿಡ್ತ್ರಿ ಅದು. ಇವಾಗ ಬಿಸ್ಕಿಟ್ ಇಲ್ದನೆ ಚಾ ಹೋಗಲ್ರಿ ಈಗ, ಹಂಗೆ ಆಗತೈತಿ. ತಗೊಮ್ಮ ನೀನು.
ಹ್ಞೂ
ಎಲ್ಲ ಕರ್ನಾಟಕ ಜನತೆಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬ ಸ್ಟಾರ್ಟ್ ಆಯ್ತಲ್ರಿಪ್ಪ. ಹುಡುಗರು ಶಾಲಿನ ರಜೆ ಕೊಡ್ತು, ದಸರಾನ ದಸರಾಕನ ಹುಡುಗರು ಶಾಲೆ ರಜೆ ಕೊಡೈತ್ರಿ. ಹಾಗಾಗಿ ಎಲ್ಲಾರ ಮನೆಯೊಳಗೂ ಒಂದೊಂದು ಥರ ಎಲ್ಲ ವೆರೈಟಿ ವೆರೈಟಿ ಮಾಡ್ಕೊಂಡು ಊಟ ಮಾಡ್ತಿರ್ತಾರೆ. ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತೇಳಿ ಅಂದು ನಾವು ಒಂದೊಂದು ಡೈಲಿ ಒಂದೊಂದು ಥರ ವೆರೈಟಿ ವೆರೈಟಿ ಮಾಡಾಕತ್ತೀವ್ರಿ. ಇವತ್ತೇನು ಮಾಡಿದೀವಪ್ಪ ಅಂತಂದ್ರೆ ಹೋಳ್ಗೆ ಮಾಡ್ತೀನಿ ರೀ ನಾನು. ಅಂದ್ರೆ ತೊಗರಿ ಬೇಳೆ ಹೋಳ್ಗೆ ಮಾಡ್ತೀನಿ ರೀ. ಇವಾಗ ಕಡ್ಲಿ ಬೇಳೆ ಹೋಳ್ಗೆ ಆರಾಮಿಲ್ದವ್ರು ಉಣ್ಬಾರ್ದು, ಹಂಗಾಕೈತಿ ಹಿಂಗಾಕೈತಿ. ನಮ್ಮ ಹಳ್ಳಿ ಕಡೆ ಅಂತೂ ಜಾಸ್ತಿನ ರೀ ಅದು. ನಮ್ಮ ಮನೆ ಒಳಗಂತೂ ಒಟ್ಟ ಕಡ್ಲಿ ಬೇಳೆ ಹೋಳ್ಗೆ ಮಾಡಂಗಿಲ್ಲ ನಮ್ಮ ಅವ್ವಾರು. ಬರೇ ತೊಗರಿ ಬೇಳೆ ಹೋಳ್ಗೆ ಮಾಡ್ತಾರೆ. ಮೈಕೈ ನೋವು ಬರಂಗಿಲ್ಲ ಇದಕ್ಕೆ, ಯಾವ್ದು ಏನು ಜಡ್ಡಿದ್ರು ಇದನ್ನ ಉಣ್ಬೋದು ಅಂಥೇಳಿ ಅಂದು ಹೇಳ್ತಿದ್ರು ನಮ್ಗೆ. ಹಾಗಾಗಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಇವಾಗ ಕಡ್ಲಿ ಬೇಳೆ ಹಾಕಂಗಿಲ್ಲ ರೀ, ತೊಗರಿ ಬೇಳೆ ಹಾಕಿ ನಾನು ಹೋಳ್ಗೆ ಮಾಡ್ತೀನಿ, ಕಟ್ಟಿನ ಸಾರು ಮಾಡ್ತೀನಿ ರೀ, ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ಆಮೇಲೆ ಕಡೆ ಎಲ್ಲ ಥರ ಕಾಳು ನೆನೆ ಹಾಕೀನಿ ರೀ ಇವಾಗ ಬ್ಯಾಳೆ ಎಲ್ಲ. ಅಂದ್ರೆ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಹೆಸರು ಬೇಳೆ ರೀ, ಇಷ್ಟು ಥರ ಹಾಕೀನಿ ನಾನು. ಹಾಕಿ ನೆನೆ ಇಟ್ಟೀನಿ ರೀ. ಅದ್ರದ್ದು ಬಜ್ಜಿ ಮಾಡ್ತೀನಿ ರೀ, ಹಪ್ಳ ಕರಿತೀನಿ ರೀ, ಮೆಣಸಿನ್ಕಾಯಿ ಕರಿತೀನಿ ರೀ. ನೋಡಂತೇನ್ರಿ ಅದೆಲ್ಲ ಹೆಂಗೆ ಮಾಡ್ತೀನಿ ಅಂತ ಅಂದು ಮಕ್ಳ ಜೋಡಿ ಸೇರಿಕೊಂಡು ನಾನು ನನ್ನ ಮಕ್ಳು ಮಾಡ್ಕೊಂಡು ಊಟ ಮಾಡ್ತೀವಿ ರೀ. ವೆರೈಟಿ ವೆರೈಟಿದು ಮಾಡೋಣ ರೀಪ ನಾವೀಗ.
ಹಾಂ ಮಾಡಿ.
ಇಲ್ಲಿ ನೋಡ್ರಿ ಕೋಸಂಬರಿ ಮಾಡಾಕ್ರಿ ಇದು ಹೆಸರು ಬೇಳೆ ಬೆಳಿಗ್ಗೆನ ನಾನು ನೆನೆ ಹಾಕ್ಬಿಟ್ಟೀನಿ ರೀ. ಆಮೇಲೆ ಕಡೆ ಇದ್ರಿ ಏನಪ್ಪ ಅಂತ ಹೇಳಿದ್ರೆ ಉದ್ದಿನ ಬೇಳೆ, ಹೆಸರು ಬೇಳೆ, ಕಡ್ಡಿ ಬೇಳೆ ರೀ ವಡ ಮಾಡಾಕ್ರಿ, ಬಜ್ಜಿ ಮಾಡಾಕ್ರಿ. ಆರಿಪಲ್ ನೋಡಿ ನನ್ನ ಕೈ ನೋವು ಹೆಂಗಾಗೈತಿ, ಇದು ಡಬ್ರಿ ಹತ್ತಿದ್ ನೋಡೋದು.
ಹ್ಞೂ ಭಾಳ ನೋವಾಗೈತ್ವಾ?
ಅದ್ರಾಗ ತಂಪನೆ ಮಾಡ್ತೀವಲ್ಲ, ಮತ್ತೊಂದಿಷ್ಟು ನೋವು ಆಗ್ಬಿಡ್ತಾವ ಮಾವು.
ಹೌದು.
ಹಂಗೆ ನೋವು ಇದ್ದೇ ಇದು ನೋಡ್ರಿ, ಬರೀ ಕೊಟ್ಟಂಗ ಅಯ್ಯೋ
ಹ್ಞೂ
ತವಾದು ಹತ್ತವಲ್ಲ ಅವು.
ಹ್ಞೂ
ಇವು ವಡ ಮಾಡಾಕ್ರಿ ಇದು. ಆಮೇಲೆ ಕಡೆ ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನ ಹಾಕ್ಬಿಡ್ತೀನಿ ರೀ. ಈಗ ತೊಗರಿಬೇಳೆ ಕುದಿಯಾಕ ಹಾಕ್ಬಿಡನ್ರಿ. ಈಗ ತೊಗರಿಬೇಳೆ ಕುಕ್ಕರ್ನಾಗ ಹಾಕ್ಬೇಡ್ರಿ, ಕುಕ್ಕರ್ನಾಗ ಹಾಕಿದ್ರಿ ಕೆಡ್ಸ್ಕೊಂಡ ಬಿಡ್ತೀರಿ ನೀವು ಅದನ್ನು, ಹೂರ್ಣ ರೀ ಹೂರ್ಣ ರೀ. ಹಾಗಾಗಿ ಡಬ್ರಿ ಒಳಗೆ ನಾವು ಕುದಿಸ್ಕೊಂಡು ಅದ್ರದ್ದು ಒಂದು ಹದ ಇರ್ತೈತ್ರಿ, ಯಾವಾಗ ನಾವು ಅದನ್ನ ತೆಗಿಬೇಕು ಅಂತಂದು. ಸ್ವಲ್ಪ ನೀರು ಜಾಸ್ತಿ ಹಾಕಿ ನಾ ಕುದಿಸ್ತೀನಿ. ಮತ್ತು ಕಟ್ಟಿನ ಸಾರಿಗೆ ಕಟ್ಟಬೇಕಲ್ರಿ, ಕಟ್ಟಿದ್ರೆ ಟೇಸ್ಟ್ ಆಗುತ್ತೆ ಅದು ಕಟ್ಟಿನ ಸಾರು. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಳೆ ಕುದಿಸ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ ಇವಾಗ ಇದು ಮೈದಾ ಹಿಟ್ಟು, ಇದನ್ನ ಸಾಣಿಸ್ ತೊಗೊಂಡೇನ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ಇದಕ್ಕೆ. ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡೋಣ ಇದನ್ನ.
ಅದು ಮೆತ್ತಗ ನಾತಿಲ್ಲ ಮಮ್ಮಿ, ಹಂಗೇನದು ಹೋಳ್ಗೆ?
ಹ್ಞೂ
ಕಡುಬು ಮಾಡಿದ್ರೆ ಗಟ್ಟಿನ ಆಗ್ಬೇಕು.
ಹ್ಞೂ
ಆಮೇಲೆ ಕಡೆ ಹೋಳಿಗೆ ಮಾಡ್ಬೇಕಂತಂದ್ರೆ ಮೆತ್ತಗಾಗ್ಬೇಕು ಮಗ, ಕೈಯಾಗಿಟ್ರೆ ಎಳಿ ಬರ್ಬೇಕದು ಹಂಗೆ ಹಂಗಾಗ್ಬೇಕು. ಇನ್ನೊಂದು ಚೂರು ಅರ್ಶಿನ ಪುಡಿ ಹಾಕ್ತೀನಿ. ನಮ್ಮ ಅರ್ಶಿನ ಪುಡಿ ಸ್ಟ್ರಾಂಗ್ ಇಲ್ಲಮ್ಮ ಇದು,
ಸ್ಟ್ರಾಂಗ್ ಇಲ್ಲತ್ತಂದ್ರೆ ಮತ್ತೆ ಜಾಸ್ತಿ ಹಾಕಿ ನೋಡು.
ಹಳದಿ ಹಳದಿ ಆಗೋದೇ ಇಲ್ಲ ಅದು. ಅದಕ್ಕೆ ಸ್ವಲ್ಪ ಹಾಕಿಂತ ಇಷ್ಟ ಸಾಕು. ಈಗ ಸ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಲೋತ್ನಾಗ ಬಡದು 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 ನಾದ್ಬಿಡೋಣ ಈಗ ಹಿಟ್ಟಿದ್ನ.
ಮೆತ್ತಗನ. ಹ್ಞೂ
ಈಗ ಇದನ್ನು ಹಿಟ್ಟ ಸ್ವಲ್ಪ ಎಣ್ಣೆ ಹಾಕಿ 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 ಮೆತ್ತ ಮಾಡಮ್ಮ. ಇದು ಇದು ಕುದಿಯಾಕೈತಾರಿಪ್ಪ, ನೀರು ಕುದಿಯಾಕತ್ತಾವು, ತೊಗರಿ ಬೇಳೆ ಅದೇ ನೀರು ಕುದಿಯಾಕತ್ತಾವು.
ತೊಗರಿಬೇಳೆ. ಹಾಂ ನೀರು ಹಾಕೇನ?
ತೊಗರಿ ಬೇಳೆ ಸ್ವಲ್ಪ ಕುದಿಸಿ ಹಾಕ್ಬಿಡಮ್ಮವನ್ನ, ಇದು ತೊಳೆದು ಹಾಕ್ಬಿಡವನ್ನ.
ಹಾಂ ಹಾಂ
ಕುದಿಸಿ ಅಂತೀನಿ ನಾನು. ಒಂದು ಬಟ್ಲ ತೊಗೊಂಡೇನ್ರಿ ಈಗ ಇಲ್ಲಿ ದೊಡ್ಡ ಬಟ್ಲ ಐತ್ರಿ ಇದು. ಈ ಕಟೋರ್ನಿಂತ ಒಂದು ಕಟೋರ ತೊಗೊಂಡೇನ್ರಿ, ಇವನ್ ತೊಳೆದು ಹಾಕ್ಬಿಡಮ್ಮ ತೊಗರಿಬೇಳೆ.
ಹ್ಞೂ ಆಯಿತು. ಎಣ್ಣೆ ಹಾಕ್ಬೇಕೇನು ಮಮ್ಮಿ ಅದಕ್ಕೆ?
ಅದಕ್ಕೊಂದಿಟ್ಟು ಎಣ್ಣೆ ಹಾಕು, ನಾ ಇಲ್ಲಿ ಹಿಟ್ಟಿಗೆ ಹಾಕಾಕತ್ತೀನಿ ಎಣ್ಣೆನ.
ಹ್ಞೂ
ಅದಕ್ಕೊಂದು ಸ್ವಲ್ಪ ಹಾಕ್ಬಿಡಮ್ಮ ತೆಗೆದು. ಹ್ಞೂ
ಆಯಿತು. ಆರಾಮಾಗೈತೆ ಮಮ್ಮಿ ನಿಂಗೆ?
ಏನು ಆರಾಮ ಆಗ್ತೈತಮ್ಮ, ಸುಸ್ತಾಗತೈತಿ.
<laughs> ಸುಸ್ತಿದ್ರು ಮತ್ತು ಮಾಡ್ಬೇಕಲ್ವ?
ಹ್ಞೂ ಮಾಡ್ಬೇಕಲ್ಲಮ್ಮ, ಮಾಡ್ಲಂದ್ರೆ ನಡೆಯಲ್ಲ, ಮಾಡಬೇಕಾ ನಾವು, ಹೌದಿಲ್ಲ?
ಹ್ಞೂ
ಸುಸ್ತಂತೆ ಮಕ್ಕೊಂಡ್ರೆ ಕೆಲಸ ಆಗಂಗಿಲ್ಲ. ಸ್ವಲ್ಪ ಇದನ್ನು ಚಲೋ ಹೊತ್ನ್ಯಾಗ ನಾದ್ಬಿಡ್ತೀನಿ ನಮ್ಮ ಹಿಟ್ಟಿನ.
ಹ್ಞೂ ಇವಾಗಿಲ್ಲ ಇದು ಮ್ಯಾಗಿಂದ ನೊರೆಯೋದೆಲ್ಲ ತೆಗಿಬೇಕಂತ್ರಿಪ್ಪ.
ಹ್ಞೂ ಬುರು ತೆಗಿಮ್ಮ ಅದನ್ನು.
ಬ್ರೂಗು ತೆಗಿಬೇಕಾ?
ಹ್ಞೂ ತೆಗಿ ಅಂತ ತೆಗೆದು ಚೆಲ್ಬೇಕದನ್ನ.
ಹ್ಞೂ ಹ್ಞೂ
ನಿಮಗೆ ಹ್ಞೂ ನಿಮ್ಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಒಂದು ಎರಡು ತಾಸು ಹಿಟ್ಟು ನೆಂದು ಬಿಡ್ತು ಅಂತ ಹೇಳಿದ್ರೆ ಅಷ್ಟು ಚಲೋ ಆಕ ನೋಡ್ರಿ ಹೋಳಿಗೆ.
ಮೆತ್ತಗಾತ ಮಮ್ಮಿ?
ಎಲ್ಲೂ ಹರಿಯಂಗಿಲ್ಲ ನಿಮ್ಗೆ, ಎಲ್ಲೂ ಇದಾಗಂಗಿಲ್ಲ ರೀ. ನೀವು ಹೆಂಗೆ ತಟ್ತೀರಿ ಹೋಳಿಗೆ ಹಂಗೆ ರೆಡಿಯಾಗಿ ಬರ್ತಾವ್ರಿ. ಈ ಥರ ಸ್ವಲ್ಪ ನೆಂದ್ರ ನಿಮ್ಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಕೈಲಿಂತ ಈ ಥರ ನಾ ಮಾಡಾಕತ್ತೀನಿ ನೋಡಿ.
ಎರಡು ತಾಸು ನೆನೆಬೇಕೇನು ಮಮ್ಮಿ ಇದು? ಅಂದ್ರೆ ಹ್ಞೂ
ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಚಲೋ ಹೊತ್ನ್ಯಾಗ ಎಣ್ಣೆ ಹಾಕಿ ಹಾಕಿ ಎಣ್ಣೆ ಹಾಕಿ ಹಾಕಿ ಮೆತ್ತ ಮಾಡಿಟ್ಬಿಡೋಕಮ್ಮ. ಇನ್ನು ಈ ಥರ ಕೈಲಿಂತ ಗುಮ್ಮಿ ಗುಮ್ಮಿರಿ ಹಿಂಗೆ ಅದೇ ಹಿಂಗೆ ಮಾಡ್ಬೇಕು.
ಹ್ಞೂ
ಹಿಂಗೆ ಮಾಡಿ ಈಗ ನಮ್ದು ಈಗ ಹುಣ್ ಹೂರ್ಣ ಮಾಡೋ ಮಟ್ಟಾರ ನೆಂತೈತಿ ಹಿಟ್ಟಿಗಿದ.
ಹೌದು.
ಹ್ಞೂ ಅದೇ ನೋಡಿ ಅಲ್ಲಿ ಹೆಂಗಾತು ಎಳೆದ್ರೆ ಮತ್ತೆ ಅಲ್ಲಿ ಹರಿವಲ್ತಿಗೆ ಹಿಟ್ಟದು ಹಿಂಗಾಗ್ಬಿಡತ್ತೆ.
ಹ್ಞೂ
ಈಗ ಸ್ವಲ್ಪ ಹೊತ್ತು ಏನು ಮಾಡೋಣ ಅಂದ್ರೆ ಮುಚ್ಚಿಟ್ಬಿಡೋಣ.
ಹ್ಞೂ ಹಾಕಿರ್ತ.
ಹ್ಞೂ ಹಂಗೆ ಮಾಡಬೇಕಮ್ಮ. ಮತ್ತು ಅದನ್ನ ಸ್ವಲ್ಪ ಎಣ್ಣೆ ಹಾಕಿದ್ಮೇಲೆ ಈಗ ಏನು ಮಾಡ್ಬೇಕಂದ್ರೆ ಮುಚ್ಚಿಟ್ಬಿಡೋಣ. ಸ್ವಲ್ಪ ಹೊತ್ತು ಎಣ್ಣೆ ಹಾಕೋಣ ಇದ್ರ ಮೇಲೆ,
ಹ್ಞೂ
ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾದ್ಕೊಳ್ಳೋಣಂತ. ಈಗ ಎತ್ತಿ ಬಿಟ್ಬಿಡೋಣ ಈಗ ಇದನ್ನ.
ಎಂದವ ಮಮ್ಮಿ ಅವು?
ಹಾಂ ನೆಂದಮ್ಮ ಅವನ್ನ ತೊಳಿಬೇಕಾಯ್ತು. ಇದು ಇದು ಬ್ಯಾಳಿ ಸ್ವಲ್ಪ ಕೈಯಾಡ್ತೀನಿ ತಡಿ. ಅದನ್ನು
ಹ್ಞೂ
ಕುದಿಯಾಕತ್ತಾವ ಇವು. ಇನ್ನೊಂಚೂರು ಕೈಯಾಡಿ ಮುಚ್ಚಿಡ್ತೀನಿ ಈಗ ಇವನ್ನ. ಕುದಿಲ್ಲದ ಇವನ್ನ ತೊಳ್ಕೊಂಬಿಡ್ತೀನಿ ಈಗ ಒಂದು ಎರಡು ನೀರಲ್ಲಿ ಇವನ್ನ. ಇಲ್ಲಿ ನೋಡ್ರಿ ಇವಾಗ ಬ್ಯಾಳೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿರಿ ನಾನು. ಈಗ ಅದಕ್ಕೆ ಮಸಾಲೆ ಮಸಾಲೆ ವಡಲ್ರಿ ಅದು, ಹಾಗಾಗಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಉಪ್ಪು ಇದಿಷ್ಟು ಹಾಕಿ ಮಿಕ್ಸಿ ಮಾಡಿಬಿಡಾರಿ ಶೇನ್ಯನ. ಮತ್ತು ಆಮೇಲೆ ಕಡೆ ಕಟ್ಟಿನ ಸಾರಿಗೆ ಮಾಡಾಕ್ರಿ ಬೆಳ್ಳುಳ್ಳಿ ರೀ, ಕೊತ್ತಂಬರಿ, ಆಮೇಲೆ ಕಡೆ ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹುರ್ಕೋಬೇಕ್ರಿ ಇವನ್ನಿಷ್ಟು. ಟೊಮೆಟೊ ಹಣ್ಣು, ಜೀರಿಗೆ ಇದನ್ನು ಇದನ್ನು ಹುರ್ಕೊತೀನಿ ರೀ. ಹಸಿ ಖಾರ ಅರ್ಧದ್ದೈತಿ, ಹಸಿ ಖಾರ ಹುರಿಯಂಗಿಲ್ಲ ರೀ. ಹಸಿ ಖಾರ ಹಾಕಿ ಕಟ್ಟಿನ ಸಾರು ಮಾಡ್ತೀನಿ. ಮತ್ತು ಹುಂಚಿ ಹುಳಿ ರೀ, ಕಟ್ಟಿನ ಸಾರು ಹುಂಚಿ ಹುಳಿ ಹಾಕಿದ್ರೆ ಟೇಸ್ಟ್ ರೀ.
ಕಟ್ಟಿನ ಸಾಲಿಂದ ಏನು ಮಮ್ಮಿ ಇದು?
ಹುರಿದ್ ನೋಡಿ ಬಂದು ಕೊತ್ತಂಬರಿ ಸೊಪ್ಪು ಹಂಗೆ ಹಾಕಿದೆ, ಇದನ್ನೆಲ್ಲ ಹುರ್ಕೊಂಡೆ ಈಗ ಇವನ್ನ.
ಹ್ಞೂ
ಇದೊಂದು ಸ್ವಲ್ಪ ಬೇಳೆ ಕುದಿಯೋ ಮಟ್ಟ ಇದಾಗಲ್ಲ ಅಂದ್ರೆ ಬೇಳೆ ಹಾಕೊಂಡು ಮಿಕ್ಸಿ ಮಾಡಬೇಕು ಒಂದು ಎರಡು ಇದಕ್ಕೆ ಕಟ್ಟಿನ ಸಾರಿಗೆ.
ಹಾಂ ಹಾಂ
ಅದು ಬೇಳೆ ಕುದಿತಾನ ನೋಡ್ತೀನಿ. ತಡಿಬೇಕು, ಕುದ್ದು ನಮ್ಮ ಬೇಳೆ.
ಕುದಿರ್ಬೇಕು, ಕುದ್ದ ನೋಡು.
ಹ್ಞೂ ಕುದ್ದಮ್ಮ ಬೇಳೆ. ಇವು ಏನು ಬೇಳೆವ ಈಗಿನ ಬೇಳೆ ಒಂದು ಕುದಿತಾವ, ಒಂದು ಕುದಿಯಂಗಿಲ್ಲ. ಅದೊಂದು ಕುದ್ದು ಇದಾಗೈತಿ ಇದು ನೋಡಿ.
ಇನ್ನೂ ಸ್ವಲ್ಪ ಹೊತ್ತು ಬಿಡ್ರಿ ಬಿಡು.
ಇನ್ನೊಂದು ಎರಡು ನಿಮಿಷ ಅಷ್ಟ ಸಾಕು, ತೆಗೆದು ಬಿಡ್ತೀನಿ ಆಮೇಲೆ ಕಡೆ.
ಹ್ಞೂ
ಮತ್ತೆ ಭಾಳ ಕುದ್ಬಿಟ್ಟು ಅಂದ್ರೆ ಹೂರ್ಣ ಅದು ಮೆತ್ತ ತೆಳ್ಳಗಾಗ್ಬಿಡೈತಿ. ತೆಳ್ಳಗಾದ್ರೆ ಗಾವಗಲ್ಲ ಮದ.
ಹ್ಞೂ ಹ್ಞೂ
ಇನ್ನೊಂದು ಒಂದು ನಿಮಿಷ ಇಲ್ಲ ಅಥವಾ ಎರಡು ನಿಮಿಷ ಅಷ್ಟೇ ಕುದಿ ಸಾಕು. ಈಗ ಇವನ್ನ ಬ್ಯಾಳೆ ಕುದ್ವಿ, ಇವು ಬಸ್ಕೊಂಬಿಡೋಣ.
ತಡಿ ಮಮ್ಮಿ, ಇದು ಮಸಿಯರಿ ಬೇರೆ ತೊಗೋಬೇಕಾಗಿತ್ತು.
ಹವ ಇಲ್ತು ಹಾಕಿದ್ನೀಗ.
ಹ್ಞೂ
ಈಗ ನೀರೆಲ್ಲ ಇಳಿಲ್ಲ ಮೈಗಿವು.
ಆಯಿತು.
ಅಂದ್ರೆ ಕಟ್ಟಿನ ಸಾರು ಇದ್ರಾಗ ಮಾಡ್ತೀನಿ ಮೈ ಗುಂಡಿ ಒಳಗೆ.
ಹ್ಞೂ ಹ್ಞೂ
ಈಗ ಇದ್ರೊಳಗೆ ಈಗ ಬ್ಯಾಳೆ ಕುದಿಸ್ಬೇಕಲ್ಲ, ಇನ್ನು ಬ್ಯಾಳೆ ಬೆಲ್ಲ ಬ್ಯಾಳೆ ಕುದಿಸ್ಕೋಬೇಕಲ್ಲ, ಅದೈತಿ ಇನ್ನು ಇದ್ರೊಳಗೆ ಕೆಲಸ. ಈಗ ಸಾರು ಮಾಡಲ್ಲ, ಇದೊಂದು ಸ್ವಲ್ಪ ನೀರೆಲ್ಲ ಇಳಿಲಿದು. ಇದಕ್ಕೆ ಇಷ್ಟು ಬ್ಯಾಳೆ ತೊಗೊಂಬಿಡೋಣ ಸಾರು ಮಾಡಕ್ಕೆ.
ಹ್ಞೂ
ಹ್ಞೂ ಸಾ ಅದು ಎಲ್ಲೈತೆ ಅದು ಹುರಿದದ್ದು ಪ್ಲೇಟ್?
ಇದ್ರ ಕೆಳಗೆ ಇರ್ಬೇಕದು.
ಇಲ್ಲ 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 ಐತೆ. ಹ್ಞೂ ಇವಾಗ ನೋಡ್ರಿ ನೀರೆಲ್ಲ ಇಳಿದು, ಅಂದ್ರೆ ನೀರು ಇರಬಾರ್ದು ಇದ್ರೊಳಗೆ, ಹಾಗಾಗಿ ನೀರೆಲ್ಲ ಹೋದು. ಈಗ ಮತ್ತೆ ಹೊಳ್ಳಿ ಇದ್ರಾಗ ಹಾಕೊಂಬಿಡಣ್ರಿ ಇವನು. ಇದ್ರೊಳಗೆ ಹಾಕೊಂಡು ಬೆಲ್ಲ ಕುಡಿಸ್ಕೊಳ್ರಿ. ಬೆಲ್ಲ ಸ್ವಲ್ಪ ಮುಂದೆ ಇರಲ್ರಿಪ್ಪ, ಅಂದ್ರೆ ಟೇಸ್ಟ್ ಆಗ್ತಾವ್ರಿ ಮತ್ತು ಕೆಡಂಗಿಲ್ರಿ ಹೋಳ್ಗೆ. ಹೂರ್ಣ ಉಳಿತಂದ್ರೂ ಕೆಡಂಗಿಲ್ರಿ, ನೀವು ಮರುದಿನ ಮಾಡ್ಕೋಬೋದು. ಮತ್ತೆ ಏನಾರ ಹೂರ್ಣನೂ ಕೆಡಂಗಿಲ್ರಿ. ಹಾಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿನ ತೊಗೊಂಡಿನಿ ನಾನು,
ಅಷ್ಟು ತಗೊಂಡ ಮಮ್ಮಿ?
ಸ್ವಲ್ಪ ಕಡಿಮೆ ಹಾಕ್ತೀನಿ. ನಮ್ಮ ಮಾರಿ ಹೆದ್ರೆ ಬಿಟ್ಟಾಳ್ರಿ.
ಅದಂತೀನಿ ಬೆಲ್ಲದೇನು ಚಲೋನ ಬಿಡ,
ಹಾಂ ಸ್ವಲ್ಪ ಕಡಿಮೆ ಹಾಕ್ತೀನಿ ತಗೋರ. ಹ್ಞೂ ಇಷ್ಟು ಹಾಕಿ.
ಕಡಿಮೆ ಅಂದ್ರೆ ಎಲ್ಲ ಹಾಕಿಬಿಟ್ಟೆಲ್ಲ.
ಏ ಇಲ್ಲ ತೆಗಿ ನೋಡಿ ಇಷ್ಟ. ಈಗ ಮೀಡಿಯಮ್ ಭಾಳ ಸ್ಲೋ ಇಡೋಣ ಉರಿ. ಹಾಂ ಉರಿ ಸ್ಲೋ ಇಟ್ಟು ಬೆಲ್ಲ ಕರಸ್ಕೊಂಬಿಡೋಣ. ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡು ಇದ್ರಾಗ ಏಲಕ್ಕಿ ಕಾಯಿ ಹಾಕಂತ ತಡಿ.
ಹ್ಞೂ
ಎರಡು ಏಲಕ್ಕಿ ಕಾಯಿ ಒಂದು ಲವಂಗ ಹಾಕೋಣ. ಈ ಥರ ಮಿಕ್ಸ್ ಮಾಡೋದು. ಬೆಲ್ಲ ಕರಗಿತಂದ್ರೆ ಸಾಕು.
ಇವಾಗ ಇಲ್ಲಿ ಮಿಕ್ಸಿ ಹಾಕಾಕ ಜಾರಾಗ ಹಾಕೊಂಡಿರಿ ನಾನು. ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ರು ಮಮ್ಮಿ, ಹಸಿ ಕೊಬ್ಬರಿ.
ಒಣ ಕೊಬ್ಬರಿ ಅಲ್ಲಮ್ಮ, ಹಸಿ ಕೊಬ್ಬರಿನ ಹಾಕಿ. ಹಾಂ ಈಗ ಇದಕ್ಕೆ ಒಂದು ಎರಡು ಏಲಕ್ಕಿ ಕಾಯಿ, ಒಂದು ಕಡೆ ಒಂದು ಲವಂಗ ಹಾಕೋಣ.
ಇದಕ್ಕೆ
ಹ್ಞೂ ಇದಕ್ಕೆ ಹ್ಞೂ ಇನ್ನೊಂದು ಇದರಲ್ಲೆಲ್ಲ ಕರಗ್ ತೆಗೆದು ಇನ್ನೊಂದು ನಿಮಿಷ ಬಿಡೋಣ ಇದನ್ನ ಹಿಂಗೆ.
ಹ್ಞೂ
ಹ್ಞೂ ಬಿಟ್ಟು ಆಮೇಲೆ ಕಡೆ ಆಫ್ ಮಾಡೋಣಂತೆ ನೋಡಿಲ್ಲೇ.
ಚಲೋ ತಗೋ.
ಹ್ಞೂ ಈಗ ಏನು ಮಾಡೋಣಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಈಗ ಮಸ್ತ್ ಮ್ಯಾಣದಂಗೆ ಆತ್ರಿ. ಈಗ ಅದು ಬೆಲ್ಲ ಎಲ್ಲ ಕುದ್ದು ನೀರು ಇದ್ದದ್ದೆಲ್ಲ ಹೋಗಿ ಈಗ ಚಲೋ ಆಣ್ ಬಿಡಾಕತ್ರಿ. ಈಗ ಬಂದ್ ಮಾಡ್ಕೊಳನ್ರಿ ಗ್ಯಾಸ್. ಇಲ್ಲಿ ನೋಡ್ರಿಪ್ಪ, ಇವಾಗ ಇದು ಏನು ರೀ ಅರ್ಶಿನ ಪುಡಿ ಹಾಕಿದಿರಿ, ಆಮೇಲೆ ಕಡೆ ಉಪ್ಪು ಹಾಕಿದ್ರಿ. ಈಗ ಓಟ್ ಕಟ್ಟ ಚಲಿಟ್ಟಾಡ್ರಿ ಅದ್ರಾಗ ಬಸ್ತಿದ್ದೆ ಅಷ್ಟು ನಗತಿ ಎಲ್ಲ. ಇವ ಕಟ್ಟಿನ ಸಾರು ಅಂತ ಎದಕ್ಕಂತಾರ ಅನ್ನೋದು ಗೊತ್ತಾಗಿಲ್ಲ ನಿನಗೆ. ಏ ನಿನ್ನ
ನನಗೇನು ಗೊತ್ತಾ, ಇದ್ರೊಳಗೆ ಇದು ನೀರು ತೆಗೆದು ಸ ಚಲ್ಲಿದೆ ನಾನು.
ಎಷ್ಟು ಹಾಕೊಂಡ ಕಟ್ ನೋಡಿ, ಜಾಸ್ತಿ ನೀರು ಹಾಕಿ ನಾನು ಕಟ್ ಸಾರು ಮಾಡಕ್ಕೆ ಕಟ್ ತೆಗ್ದೀನಿ. ಓಟ್ ಕಟ್ ಸಟ್ ಕುತ್ಕೊಂಡು ಚಲಿ ಕುತ್ಕೊಂಡು ಆಮ ಇದ್ರಾಗ ಏನು ಮಾಡಲಿ ಅಂತ ಏನರ ಮಾಡಿ ಹಿಂಗೆ ತಿಳಿದು. ಇವಾಗ ಇದು ಸಾರಿನ ಮಸಾಲೆ ಹಾಕಿತ್ತಲ್ರಿ ಅದು ಆಮೇಲೆ ಕಡೆ ನೀರು ಹಾಕಿದ್ರಿಪ್ಪ, ಮತ್ತು ಕಟ್ಟೆಲ್ಲ ಚೆಲ್ಬಿಟ್ಟಾಡ್ರಿ. ಉಪ್ಪು ಅರ್ಶಿನ ಪುಡಿ ಆಮೇಲೆ ಕಡೆ ಹಸೆ ಖಾರ ರೀ ಹಾಕಿ ಸ್ವಲ್ಪ ಹುಳಿ ಹುಂಚುಳಿ ಐತ್ರಿ ಇಲ್ಲಿ, ಹುಂಚುಳಿ ಬಿಟ್ಕೊಂಬಿಡಣ್ರಿ ಈಗ ಅದಕ್ಕೆ. ಹುಂಚುಳಿ ಹಾಕಿ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕಿ ಕುದಿಯಕ್ಕೆ ಇಡ್ತೀನಿ ರೀ ಅದನ್ನು. ಹುಡುಗರು ಒಮ್ಮೆ ಭಾಳ ಮಬ್ಬುತನ ಮಾಡಿಬಿಡ್ತಾರಿಪ್ಪ ಹುಡುಗರು. ಹುಡುಗರು ಯಾಕೆ ಹಂಗೆ ಮಬ್ಬುತನ ಮಾಡ್ತಾವ ನನ್ನ ಹಂಗೆ ಆಕೈತಿ ನನಗಂತ. ಅದು ಮಸಾಲೆ ಅದು ಸಾ ಕಟ್ಟಿನ ಸಾರಿನ ಮಿಕ್ಸಿ ಹಾಕಿದ್ದು ಅದ್ರ ಕಟ್ಟಿ ಕಟ್ಟಿನೊಳಗೆ ಹಾಕು ಅಂತ ಹೇಳಿ ಇದ್ರ ಹಾಕದ ನಮ್ಮ ಅಂತಂದು ಕಟ್ಟು ಓಟು ಚೆಲ್ಲಿ ಅದ್ರ ಹಾಕಕ್ಕೆ ಹೋಗ್ಯಾಳ ಬಾಳ್ಗೆ ಒಳಗೆ.
ಮತ್ತು ನನಗೇನು ಗೊತ್ತ ಅದು.
ಕೇಳ್ಯಾರ ಕೇಳ್ಬೇಕಮ್ಮ, ಗೊತ್ತಾಯಿಲ್ಲ ಅಂತ ಹೇಳಿದ್ರೆ ಕೇಳಬೇಕು, ಕೇಳಿ ಚಲ ಚೆಲ್ಬೇಕು. ಏನು ಚೆಲ್ಲದಿತ್ತಂದ್ರೂ ಹಂಗೆ ಚೆಲ್ಬಾರ್ದು. ಬೇಕಂತ ಹೇಳಿದ್ರೆ ಆಮೇಲೆ ಸ್ವಲ್ಪ ಹುಣಗ ಹಾಕೊಳ್ಳೋಣಂತ್ರಿ. ಹೂರ್ಣ ಹೂರ್ಣ ಅಂತಾರೆ ನಮ್ಮ ಕಡೆ, ಹುಣಗ ಅಂತೀರಿಪ್ಪ ನಾವು. ಮಿಕ್ಸಿ ಮಾಡಿದ್ಮೇಲೆ ಒಂದು ಸ್ವಲ್ಪ ಹಾಕ್ತೀನಿ ರೀ ಅದನ್ನು. ಈಗ ಇದನ್ನು ಕುದಿಯಕ್ಕೆ ಇಟ್ಟು ಬನ್ರಿ. ಇದನ್ನು ಅದು ಆರ್ತಂದ್ರೆ ಹಾಕಿಬಿಡ್ರಿ ಬಂದು
ಹ್ಮ್
ಮಿಕ್ಸ್ ಮಾಡಿ ಕುದಿಯಕ್ಕೆ ಇಡನ್ರಿ ಈಗ.
ಹ್ಮ್
ಹ್ಞೂ ಇವಾಗ ಬದ್ನಿಕಾಯಿ ಪಲ್ಯಮ್ಮ. ಮತ್ತು ಹೋಳಿಗೆ ಐತೆ ಅಂದ್ರೆ ಬದ್ನಿಕಾಯಿ ಪಲ್ಯ ಬೇಕಾ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸೈಡ್ ಬದ್ನಿಕಾಯಿ ಪಲ್ಯ ಇತ್ತಂದ್ರೆ ಹೋಳಿಗೆ ತಿಂತಾರ.
ಹೌದು.
ಹಾಗಾಗಿ ಬದ್ನಿಕಾಯಿ ಪಲ್ಯನೂ ಮಾಡ್ಕೊಂಬಿಡೋಣ ನಾವು.
ಹ್ಮ್
ಎಲ್ಲ ಇದ್ರಾಗ ಹೆಚ್ಚಿನ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಕರಿಬೇ ಮತ್ತು ಎಣ್ಣೆ ಒಳಗೆ ಸಾಸಿವೆ ಜೀರಿಗೆ ಹಾಕಿದ್ದೆ. ಹಾಕಿ ಇವಾಗ ಹಸೆ ಖಾರ, ಗುರೆಳ್ಳು ಪುಡಿ, ಉಪ್ಪು, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಬಿಡೋಣ.
ಮೆಣ್ಸಿನ್ಕಾಯಿ
ಇಲ್ಲಿ ನೋಡ್ರಿ ಇವಾಗ ಹುಣ್ಗ ಅರಿಪ ಹಾಕಾಕತ್ತಾಳ್ರಿ. ಹ್ಞೂ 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 ಭಾಳ ಅಳಕಾತನ ನೀರು ಸ್ವಲ್ಪ ಅದ್ರಾಗ ಇದ್ದದ್ದು ಇದನ್ನು ಜಾಸ್ತಿ ಹಾಕೊಂಡಾಳೇನ್ರಿ ಈಕಿ, ಹಾಗಾಗಿ ಹಂಗಾಗೈತ್ರಿ ಅದು. ಹ್ಞೂ ಬರೋಬ್ಬರ ಹಾಕಿಬಿಡಮ್ಮ.
ಆಯ್ತು.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಕಟ್ಟಿನ ಸಾರು ಕುದಿಯಾಕತ್ರಿ ಮಸ್ತಾಗಿ ಮಗಮ್ಮ ಅಂತ ಹೇಳಿ ಅಂದ್ರಿ. ಹಸೆ ಖಾರ ಇಲ್ಲ ಅಂತಂದ್ರೆ ಹಸೆ ಕಾಯಿ ಹುರ್ಕರಿ ಚಲೋ ಆಗತ್ತೆ. ನಾ ಹುರಿದು ಎಲ್ಲ ಹಾಕಿ ಅರ್ದಿಟ್ಟದ ಹಸೆ ಖಾರ ಇತ್ತು, ಹಂಗಾಗಿ ಹಸೆ ಖಾರ ಹಾಕಿದ್ದೆ ನಾ ಇದಕ್ಕೆ. ಹ್ಞೂ ಇವಾಗ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಹ್ಞೂ ಇದು ನೋಡ್ರಿ ಇಲ್ಲಿ ಕೋಸಂಬರಿದು ಬ್ಯಾಳೆ ಇದ್ವಲ್ರಿ, ಅವನು ಸ್ವಲ್ಪ ತೊಳ್ಕೊಂಡು ಹಾಕೊಂಡು ಆಮೇಲೆ ಕಡೆ ಒಂದು ಸಣ್ಣದ ಮೆಣಸಿನ್ಕಾಯಿ ರೀ, ತೆಳ್ಳ ಉಳ್ಳಾಗಡ್ಡಿ ರೀ, ಸ್ವಲ್ಪ ಹಸೆ ಕೊ ಇದು ಕ ಕೊಬ್ಬರಿ ಇದು ಹಸೆ ಕೊಬ್ಬರಿ, ಕೊತ್ತಂಬರಿ ಅದೆಲ್ಲ ಹಾಕೀನಿ ರೀ. ಆದ್ರೆ ಉಪ್ಪು ಹಾಕಿಲ್ಲ ರೀ. ಊಟಕ್ಕೆ ಬಡಿಸುವಾಗ ಅಷ್ಟೇ ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿದ್ರೆ ಅಂತಂದು ಇದನ್ನೆಲ್ಲ ಹಾಕಿ ಇಟ್ಟೀನಿ ರೀ. ಈಗ ಉಪ್ಪು ಹಾಕಿ ಆಮೇಲೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇಲ್ಲಿ ಜವಾರಿ ಮೆಣ್ಸಿನ್ಕಾಯಿ ಇದ್ರಿ, ಅದಕ್ಕೆ ಉಪ್ಪು ಜೀರಿಗೆ ತುಂಬಿಟ್ಟೀನಿ ರೀ ಒಂದು ಸ್ವಲ್ಪ. ಅಂದ್ರೆ ಬಳಕದ ಕಾಯಿ ಕರಿಬೇಕು, ಅವು ಇಲ್ಲ ನಮ್ಮ ಕಡೆ ರೀ. ಹಾಗಾಗಿ ಇವನ್ನ ಜವಾರಿ ಕಾಯಿ ತೊಗೊಂಡೀನಿ ರೀ ಹಸಿವು. ಹ್ಞೂ ಇಲ್ಲಿ ನೋಡಿರಿ ಲಾರಿಪ ಕ್ಯಾರೆಟ್ನ ಸ್ವಲ್ಪ ಹಾಕಿಲ್ಲಮ್ಮ, ಕ್ಯಾರೆಟ್ ಐತಡಿ ಅಂತ ಅಂದ್ರೆ ನೀನು ತೊಗೊಂಬಂದು ತರಕಾರಿ ನಾನು ಏನು ತೆಗೆದಿಲ್ಲ ರೀ. ಆಕೆ ಫ್ರಿಜ್ನೊಳಗೆಲ್ಲ ಸ್ವಚ್ಛ ಮಾಡಿ ಇಡಾಕತ್ಲಮ್ಮ ಕ್ಯಾರೆಟ್ ಐತಡಿ ಹಾಕ್ತಂತಂದು ಹಾಕಿಲ್ಲ. ಚಲೋ ಆತು ಬಿಡಮ್ಮ, ಚಲೋ ಆಕೈತಾರಿಪ್ಪ ಅದು.
ಚಲೋ ಆಕೈತೆ.
ಹ್ಞೂ ಕೋಸಂಬರಿ ಮತ್ತು ಸೌತಿಕಾಯಿ ಇರ್ಬೇಕಿನ್ನು ಮಸ್ತ್ ಆಕೈತಿ. ಅದ ಒಂದು ಸೌತಿಕಾಯಿ ಇಲ್ಲನಾ?
ಸೌತೆಕಾಯಿ ಇಲ್ಲ.
ಈಗ ಅನ್ನಕ್ಕೆ ಇಟ್ಟಂದ್ರೆ ಯಾರಿಪ್ಪ ಅನ್ನ ಸೀಟಿ ಹಾಕಂತೀಗ ನಾನೇನು ಮಾಡ್ತೀನಿ ಅಂದ್ರೆ ಸಾರು ಒಗ್ಗರಣೆ ಕೊಡೋದ್ರಿ. ಅದು ಆಮೇಲೆ ಕಡೆ ಮರ್ತು ಬಿಡ್ತೀನಿ ರೀ ನಾನು, ಆಗ ಬಿಟ್ರೆ ನೆನಪಿರತ್ರಿ ಅದು. ಹಾಗಾಗಿ ಸಾರು ಒಗ್ಗರಣೆ ಕೊಟ್ಕೊಂಡು ಆಮೇಲೆ ಕಡೆ ಹೋಳಿಗೆ ಮಾಡಕ್ಕೆ ನಿಂದಿರ್ತೀನಿ ರೀ. ಆಕೆ ಯಾರಿಪ್ಪ ಈಕೆ ಅರ್ಶಿ ರೀ, ನಾನು ಇದು ಮಾಡ್ತೀನಮ್ಮ ಬಜ್ಜಿ ಅನ್ನಕತ್ತಾಳ್ರಿ ಆಕಿ, ಮಾಡೋಲ್ಲಕ್ರಿ ಆಕಿ ಬಜ್ಜಿ. ಆಕೆ ಮಾಡ್ತಾ ಅಂತ ಬಜ್ಜಿನಾರಿಪ್ಪ.
ಚಲೋ ಆತು ಬಿಡು, ಒಂದು ಕೆಲಸ ಹಗರಾತ.
ಹ್ಞೂ ಮಾಡಿದ್ದು ಹಗರ ಆತು ಒಂದು ಕೆಲಸ.
ಮತ್ತು ಬಾಂಡೆ
ಬಜ್ಜಿ ಬಜ್ಜಿ ಗಿಜ್ಜಿ ಮಾಡೋದು ಮಾಡ್ತಾಳ ಆಕೆ.
ಆದ್ರೆ ಬಾಂಡೆ ತಿತ್ತಾಳೆ ನಮ್ಗೆ ಹಸ್ತಾಳ ನೋಡ.
ಇಲ್ತೋ ತಿಕ್ತಾಳ ಆಮೇಲೆ ಮಾಡ್ತಾ. ನಾನು ಸಾರು ಒಗ್ಗರಣೆ ಕೊಡ್ಲ ಅದನ್ನ?
ಹಾಂ,
ಹ್ಞೂ ಸಾಸಿವೆ, ಆಮೇಲೆ ಕಡೆ ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇರಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದವು ಅಂತಂದ್ರೆ ಹಾಕಿಬಿಡೋಣ ಸಾರಿಗೆ. ಹ್ಞೂ ಇವಾಗ ಇದನ್ನು ಹಾಳಿ ಕಟ್ ಮಾಡ್ಕೊಂಡ್ರಿ. ಹೋಳ್ಗೆ ತಟ್ಟಾಕ್ರಿ. ಹೋಳ್ಗೆ ತಟ್ಟವ ಅಂತಂದು ಸಿಗ್ತಾವ್ರಿಪ್ಪ ಈಗ, ಏನೋ ಪ್ಲಾಸ್ಟಿಕ್ ಏನೋ ಸಿಗಾಕತ್ತಾವೇನ್ರಿ ಅವು? ನಮ್ಮ ಕಡೆ ಇಲ್ಲ ರೀ ಅದು, ನಾವು ಹಾಳಿಲ್ಲ ನಮ್ಮ ರೂಢಿ ಸಿಗ್ತಾವಮ್ಮ ಹೋಳ್ಗೆ ತಟ್ಟವು ಸಿಗ್ತಾವ ಈಗ.
ಹೋಳ್ಗೆ ತಟ್ಟೋದು ಸಿಗತೈತೆ, ಚಲೋ ಆತ್ ಬಿಡುವ.
ಹಾಂ, ಇಲ್ಲತ್ತಂದ್ರೆ ಇಷ್ಟು ಸ್ವಲ್ಪ ದಪ್ಪಾಗಿದ್ದದ್ದು ಹಾಳೆ ಇರ್ತಾವಲ್ಲ ಇಂಥವು, ನಮ್ಮ ಬಿಸಿಟ್ಟಿನ ಹಾಳೆ ಅದಾವಲ್ಲ ಇವು, ಇವು ಸ್ವಲ್ಪ ದಪ್ಪ ಅದಾವಮ್ಮ ಇವು.
ಹ್ಞೂ
ನೋಡ ಎಷ್ಟು ಚೆನ್ನಾಗಿ ಆಗ್ತಿದೆ ಗಿಡ ಎಂಥದೊಂದು. ಇಲ್ಲ ಎಣ್ಣೆ ಎಣ್ಣೆ ಪ್ಯಾಕೆಟ್ ಇರ್ತಾವಲ್ಲ, ಒಳ್ಳೆ ಎಣ್ಣೆ ಇವು.
ಹ್ಞೂ ಅದು ಚಲೋ.
ಹ್ಞೂ ಒಳ್ಳೆ ಎಣ್ಣೆ ಪ್ಯಾಕೆಟ್ ಅವನ್ನ ಇರ್ತಾವೆ ನೋಡು. ಆತಿಲ್ಲ ಈಗ ನಮಗಿದು.
ಹ್ಞೂ
ಇದ್ರ ಮೇಲೆ ತಟ್ಟಿಬಿಟ್ನೆ ಅಂದ್ರೆ ಮಸ್ತ್ ತಕೊಂಬ ನೋಡಿ ಚಲೋ ಆತು. ಈಗ ಎಣ್ಣೆ ಹಾಕೊಳ್ಳೋಣ ಒಂದು ಬಟ್ಲಕ್ಕ. ಆಕಿ ಬಜ್ಜಿ ಮಾಡ್ತಾ ಅಂತ ಮೇಲೆ ಅಂತ ಏನು ಲಾಸ್ಟ್ ನಾನಾ ಮಾಡ್ಲಿಕ್ಕೆ ಕೇಳಾಕಿಗೆ ಇಲ್ಲ ಇಲ್ಲ ನೀನ್ರ ಮಾಡಂತೆ
ಅರ್ಷ ಬಜ್ಜಿ ಮಾಡ್ತಿಲ್ವಾ? ಹಾಂ, ಮಾಡ್ತೇನೆ ತಡಿ.
ಮಾಡ್ತಾ ಅಂತ. ಹ್ಞೂ ಈಗ ಸ್ವಲ್ಪ ಎಣ್ಣೆ ಸರ್ಕೊಳ್ಳೋಣ. ಹಿಟ್ಟು ಹೆಂಗಾಗೈತೆ ನೋಡೋಣ ನನ್ನ ಮೊದಲ ಹಿಟ್ಟು ತಡಿಯೋ
ಹ್ಞೂ ಟೈಮ್ ಆಗಲಿ ಒಂದು ಗಂಟೆ ಆತು ನೋಡಿ ಫೋನ್ ಮಾಡಿ.
ತಗೋ ನಮ್ದು. ಹ್ಞೂ ನೋಡಿ ಹಿಟ್ಟನ್ನು ಮಸ್ತ್ ಆಗೈತೆಮ್ಮ ಹಿಟ್ಟು ನೋಡಿ.
ಮಸ್ತಾಗೈತೆ.
ಹ್ಞೂ ಅದೇ
ವಾ ಮಸ್ತ್ ಆತು ನೋಡಿ. ನಾವು ಹಿಟ್ಟು ತಿರ್ಬೇಕು ಅನ್ನಿಸ್ತದ, ಅಷ್ಟ ಅಷ್ಟು ಚಲೋ ಆಗಿರ್ತೈತಿ.
ಹಿಟ್ಟು ಮಸ್ತ್ ಆಗೈತೆ ಬಿಡುವ ನಮ್ದು. ಬೆಣ್ಣೆ ಬೆಣ್ಣೆ ನೋಡ್ದಂಗೆ ಆಗೈತೆ ಹಿಟ್ಟು ಅದಿಲ್ಲ.
ಹ್ಞೂ
ಈಗ ಎಷ್ಟು ತಗೊಳ್ಳೋಣಮ್ಮ ಮೈದಾ ಹಿಟ್ಟಿನ ಉಂಡೆ.
ಹ್ಞೂ
ಹ್ಞೂ ಇಷ್ಟು ತಗೊಂಡು ಇದಕ್ಕೆ ಸ್ವಲ್ಪ ಈ ಥರ ನೋಡಿ, ನೀವು ಹೆಂಗೆ ತಡ್ತೀರಿ ಹಂಗೆ ಆಗ್ಬಿಡ್ತಾವೆ. ಕಲ್ಕೋರಿಪ್ಪ ನೀನು, ನನಗೊಂದಿನ ಕುಂದೂರಿಸಿ ಮಾಡಿ ಹೋಳ್ಗೆ ತುಪ್ಪ ಹಾಲು ಹಾಕಿ ಕೊಡೋಣ ತಿಂತಿ.
ಹಾಕೊಂಡು
ಅಮ್ಮ ನಗತಿಯಲ್ಲಮ್ಮ, ಅದೇ ಹುಣಗನ್ ನೋಡಮ್ಮ ಹೆಂಗೈತಿ.
ಮಾಡ್ದಿಂದ. ಹ್ಞೂ
ಈಗ ಇದನ್ನು ಇದ್ರೊಳಗಿಡೋಣ. ಹಾಂ ಇಟ್ಟು ಈಗ ಈ ಥರ ಮಡ್ಚ್ಕೊಂಬಿಡೋಣ. ಮಡ್ಚ್ಕೊಂಡು ಸ್ವಲ್ಪ ಮ್ಯಾಗಿಂದ ಹಿಟ್ಟು ತೊಗೊಂಬಿಡೋಣ. ಹಿಟ್ಟು ಬಂತನ್ನೋದು ಜಾಸ್ತಿ. ಹಾಂ ಇಷ್ಟು ಇದನ್ನ ಹಿಟ್ಟು ತೊಗೊಂಬಿಡೋಣ.
ಹ್ಞೂ
ಇಷ್ಟು ತಕ್ಕೊಂಡು ಸ್ವಲ್ಪ ಹಿಂಗೆ ಕೆಳಗೆ ಎಣ್ಣೆ ಹಾಕೋಣ, ಆಮೇಲೆ ಕಡೆ ಮ್ಯಾಗ ಎಣ್ಣೆ ಹಾಕ್ಕೊಂಡು ಹಿಂಗೆ ಮಾಡ್ಕೊಂಡು ತಟ್ಟಣ. ಈಗ ಈ ಥರ ತಟ್ಕೊಂಬಿಡೋಣ.
ದೊಡ್ಡದಾಗೇ ಬಿಡ್ತದ ಆಗಲಿ.
ಆಗ್ಬಿಡೈತಮ್ಮ, ಒಂದೆರಡು ಸಲ ನಾವು ತಟ್ಟಿದ್ರೆ ಸಾಕು. ಅದೇ ಎಲ್ಲ ನಡ್ಕೇಲಿಂತ ಹಿಂಗೆ ತಟ್ಕೊಂತ ಬರ್ಬೇಕು ಅಂದ್ರೆ ಎಲ್ಲ ಕಡೆ ಹೋಕೈತಿ. ನಾವು ಒಮ್ಮೆ ಲಾಸ್ಟ್ ಟೈಮು ಏನೋ ಮಾಡೋ ಮುಂದೆ ಇದನ್ನು ಮಾಡಿತ್ತಮ್ಮ, ಹೋಳ್ಗೆ ಮಾಡಿದ್ದೆ ನಾನು. ಅಂದ್ರೆ ಹಿಟ್ಟು ಇತ್ತು ಅದು ತೆಗೆದಿಟ್ಟಿತ್ತು, ಅದು ಒಣಗಿಬಿಟ್ಟತ್ತಮ್ಮ ಹಿಟ್ಟದು.
ಹೌದು. ಹ್ಞೂ
ಹಾಗಾಗಿ ಯಾವ ಕಡೆ ಬೇಕು ಆ ಕಡೆ ಅಷ್ಟೇ ಕುಂದ್ರಾಕತ್ತಿತ್ತಮ್ಮ ಅದು.
ಇದು ಎಲ್ಲ ಸಾಪಾಗತೈತಿ.
ಗಾ ಹ್ಞೂ, ಇದು ಎಲ್ಲ ಇದು ತಾಜಾ ಐತಲ್ಲ, ಹಿಟ್ಟು ಹಿಟ್ಟನ್ನು ತಾಜಾ ಐತಿ, ಆಮೇಲೆ ಕಡೆ ಹೂರಣನ ತಾಜಾ ಐತಲ್ಲ, ಹಾಗಾಗಿ ಇದಾಕೈತಿ ನೋಡು.
ಹ್ಞೂ,
ನಿಮ್ಗೆ ಹೆಂಗೆ ಬೇಕು ಹಂಗೆ ತಟ್ಕೋಬೋದು ಹೋಳ್ಗೆನ. ಇಷ್ಟು ಕ ಈ ಥರ ಹಿಂಗೆ ಕೈ ಆಡ್ಬಿಟ್ರೆ ಸಾಕು ಅದ್ರ ಮೇಲೆ. ಈಗ ತವಾ ಕಾಯ್ತು, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣಮ್ಮ. ಎಣ್ಣೆ ಹಾಕ್ಕೊಂಡು ಇಲ್ಲಿ ಹೋಳ್ಗೆ ತಟ್ಟಿದ್ದೈತಲ್ಲ ಇದು.
ತುಪ್ಪದೊಳಗೂ ಮಾಡ್ತಾರಲ್ಲ ಮಮ್ಮಿ?
ಹ್ಞೂ, ಎಣ್ಣೆ ಹಾಕ್ತಾರೆ.
ಏನೇನು ಹಾಕ್ತಾರನ? ಭಾಳ ತೆಳಗಾತೇನು ಮಮ್ಮಿ, ಅದಕ್ಕೆ ಹರಿತದ.
ಹರಿದಿಲ್ಲ ಅಮ್ಮ.
ಹಂಗದಿಲ್ಲ, ಅಂಟ್ಕೊಂತ.
ಹಾಂ ಹಾಂ, ಅದು ಎಣ್ಣೆ ಎಣ್ಣೆ ಒಳಗೆ ಇದಿರೈತೆ ಮತ್ತೆ.
ಹ್ಞೂ,
ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕ್ಬೇಕಮ್ಮ ಅದಕ್ಕೆ ಹೋಳ್ಗೆ ಮಾಡೋ ಮುಂದೆ ನಾವು.
ಹೌದು. ಮತ್ತೆ
ಹ್ಞೂ, ಮತ್ತೆ ಹಾಕ್ಬಾರ್ದು. ಹ್ಞೂ, ಈಗ ಬರ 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 ಹೋಳ್ಗೆ ಮಾಡ್ಕೊಂಡ್ಬನ್ರಿಪ್ಪ ಹುಡುಗರಿಗೆ ಹೊಟ್ಟೆ ಹಸಿತಂತ್ರಿ. ಯಾಕಂದ್ರೆ ಟೈಮ್ ಒಂದು ಗಂಟೆ ಆತ, ನಾಷ್ಟಾನು ಏನು ಮಾಡಿಲ್ಲ ರೀ ನಾವು. ಬಿಸ್ಕಿಟ್ ಆಮೇಲೆ ಕಡೆ ಇದನ್ನು ತಿಂದಷ್ಟೇ ರೀ ನಾವು, ಚಾನು ಕುಡ್ದಷ್ಟೇ ರೀ.
ನೋಡಮ್ಮ, ಎಷ್ಟು ಸಾಕು ಎಣ್ಣೆ
ಏ ಎಣ್ಣೆ ಕಡಿಮೆ ಆಕೈತಮ್ಮ, ಹಾಕ್ಯಾಬೇಕು ಅರ್ಶಿ ಎಣ್ಣೆ.
ಮಮ್ಮಿ?
ಹಾಂ
ನಾನು ಕಮೆಂಟ್ ಮಾಡಿದ್ರಲ್ಲ, ದಪ್ಪ ಆಗತ್ಯಾರಿಪ್ಪ ಅದ್ರ ಬಾಕಿಗ.
ಹ್ಞೂ
ನಾನು ಮುಂಜಾನೆ ಎದ್ದು ಸ್ವಲ್ಪ ವ್ಯಾಯಾಮ ಮಾಡಿದೆ.
ಹ್ಞೂ ಮಾಡಿದೆ.
ಹ್ಞೂ, ಒಂಬತ್ತು ಗಂಟೆ ಒಂಬತ್ತು ಗಂಟೆ ಎದ್ದು.
ಹ್ಞೂ, ಚಲೋ ಆಯ್ತು ನೋಡುವ. ವ್ಯಾಯಾಮ ಮಾಡಿಲ್ಲ ಅಂತ ತಗೋರಿಪ್ಪ ನಮ್ಮ ಮಾರಿಪರಿ. ಹಾಂ, ಒಂಬತ್ತು ಗಂಟೆಗೆ ಎದ್ದು
ಗಾಳಿ ಇತ್ತು ಆದರೂ.
ಒಂಬತ್ತು ಗಂಟೆಗೆ ಎದ್ದು ವ್ಯಾಯಾಮ ಮಾಡಿ ಅಂತ ನೋಡ್ರಿ ಈಕಿ. ಜಲ್ದಿ ಹೇಳ್ಬೇಕಮ್ಮ ಅದಕ್ಕೆ. ಸರಿ, ತಾಟ್ ಕೊಡಮ್ಮ ಇಲ್ಲೊಂದು ಹೋಳಿಗೆ ಪ್ಲೇಟ್.
ನಡೀತೈತೆ ಮಮ್ಮಿ.
ಹ್ಞೂ, ನೋಡಿ ಮಾಡಿ ಹೋಳಿಗೆ ತಕೊಂಬಿಡೋಣ ಈಗ.
ರೆಡಿ ಆತಾ?
ಹ್ಞೂ, ರೆಡಿ ಆಯ್ತು ಹೋಳಿಗೆ.
ಹ್ಞೂ
ಇದೆ. ಹ್ಞೂ,
ಹ್ಞೂ
ನನಗೆ ಬಿಟ್ಟು ಕೊಡು ಮಮ್ಮಿ, ನಾನು ಮಾಡ್ತೀನಿ.
ಲಾಸ್ಟ್ ಮಾಡೋಂತ ಲಾಸ್ಟಿಗೆ ಮಾಡ್ತಾ ಅಂತ್ರಿ ಹೋಳಿಗೆ ರೀ. ನಕ್ಕೊಂತ ಮಾಡ್ತೀಯ ಸುಮ್ಮನೆ ಮಾಡ್ತೀಯ ಅದನ್ನು?
ನಕ್ಕೊಂತ ಮಾಡ್ತೀನಿ.
ನಕ್ಕೊಂತ ಮಾಡ್ತೀಯಾ? ಹ್ಞೂ, ಬಿಟ್ಕೊಡ್ತಾವ ಲಾಸ್ಟ್ ಮಾಡೋಂತ್ರಿ, ಬೇಡ.
ಹೋಳ್ಗೆ ರೆಡಿ ಆಗತ್ವಾ ಮಮ್ಮಿ?
ಹ್ಞೂ, ರೆಡಿ ಆಕತ್ತಮ್ಮ ಹೋಳಿಗೆ. ಮಸ್ತಾಗಿ ಉಬ್ಬಾಕತ್ತಮ್ಮ, ಬುರು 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 ಅಂತ ಅಂತ ಮಸ್ತ್ ಆಕತ್ತ ಹೋಳಿಗೆ.
ಹ್ಞೂ
ತುಪ್ಪ ಹಾಕೊಂಡು ಬೇಕಂದ್ರೆ ಹಾಲು ಹಾಕ್ಕೊಂಡು ಉಂಡು ಬಿಟ್ವಿ ಅಂತ ಹೇಳಿದ್ರೆ ಮಸ್ತ್ ಆಕತ್ತಮ್ಮ ಹೋಳಿಗೆ ಊಟ.
ಹ್ಞೂ
ಹೋಳಿಗೆ ಊಟಕ್ಕಿನ ಊಟನೇ ಇಲ್ಲ ಅಂತಾರೆ.
ಇವಾಗ ಇಲ್ಲಿ ಹೋಳಿಗೆ ಎಲ್ಲ ರೆಡಿ ಆದವು ರೀ.
ಹ್ಞೂ,
ಇದು ಮಾಡ್ಕೊಂಬ ವಡ ಮಾಡ್ಕೊಂಬಿಡ್ತೇನೆ ರೀ. ನಾನು ಬಜ್ಜಿ ಕರಿತೇನೆ. ಅರ್ಶಿಯ ಹೋದ್ಲು ಜಗಳ ಮಾಡಿ.
ಹೋಳಿಗೆ ಇಷ್ಟಕ್ಕೊಂದು ಹೋಳಿಗೆ ಅದ ನೋಡು, ಒಂದು ಬಟ್ಲ ಇದು ತೊಗರಿಬೇಳೆ ಒಳಗೆ ಮಸ್ತಾಗಿ ಮೆತ್ತೋಗಾಗ್ಯಾವ.
ಹ್ಞೂ, ಚಲೋ ಆತು ಬಿಡ. ಹೌದು, ಮೆತ್ತಗಾಗಿ.
ಹ್ಞೂ, ಸೂಪರ್ ಹೋಳಿಗೆ. ಈಗ ಮೆಣಸಿನ್ಕಾಯಿ ಒಂದೆರಡು ಹಾಕಿಬಿಡ್ಲೇ ಇದ್ರೊಳಗೆ, ಕರ್ಕೊಂಬಿಡೋಣ ಒಂದೆರಡು.
ಹ್ಞೂ, ಕರ್ಕೊಂಡ್ ಮೆಣಸಿನ್ಕಾಯಿ ರೆಡಿ ಆದವ ಮಮ್ಮಿ?
ಹ್ಞೂ, ರೆಡಿ ಆದಮ್ಮ ಮೆಣಸಿನ್ಕಾಯಿ, ತಕೊಂಬಿಡೋಣ ಈಗ.
ಚಲೋ ಆತು ಬಿಡು.
ಏನು ತಕೊಂಡು ಹ್ಞೂ ಬಜ್ಜಿ ಮಾಡೋಣ ಬರ.
ಇವಾಗ ಬಜ್ಜಿ ಒಂದು ಮಾಡ್ಕೊಂಬಿಡವ. ಪ್ಯಾ
ಎಲ್ಲೈತದ ಬಜ್ಜಿ ಹಿಟ್ಟು? ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಮ್ಮ.
ಹ್ಞೂ, ಆಯ್ತು.
ಇದಕ್ಕೆ ಉಪ್ಪು ಹಾಕಿಲ್ಲ ನಾನು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮುಚ್ಚಿಬಿಡೋದನ್ನ.
ಹ್ಞೂ,
ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಇದಕ್ಕೊಂದು ತಟ್ಟೆಗ.
ಹಾಕಿ, ಚಲೋ ಆಕೈತಿ.
ಹಾಂ, ಇಲ್ಲ ತಂದು ಬಿರುಸಾಕವು. ಇವಾಗ ಸ್ವಲ್ಪ ಸೋಡಾ ಪುಡಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಕಾಯ್ತಂತಂದ್ರೆ ಪಟ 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 ಬಜ್ಜಿ ಪಟ ಮಜ್ಜಿ ಬಜ್ಜಿ ಬಿಟ್ಕೊಂಬಿಡನ್ರಿ ಈಗ. ಇವಾಗ ಎಣ್ಣೆ ಕಾದೈತ್ರಿ, ಲೈಟಾಗಿ ಕಾದೈತಿ, ಭಾಳ ಬಿಸಿ ಆಗಿಲ್ಲ. ಹಾಕೊಂಬಿಡನ್ರಿ ಪಟ ಪಟ.
ಬಜ್ಜಿ ಮಸ್ತ್ ಆಗದು ತಗೋ ಮಮ್ಮಿ.
ಹ್ಞೂ ಚಲೋ ಆಕತ್. ಇದು ಬಜ್ಜಿದು ಏನು ಗೊತ್ತೈತೇನ, ನಾವು ಒಣ ಹಿಟ್ಟಿಂದ ಏನು ಮಾಡ್ತೀವಲ್ಲಮ್ಮ ಅದಕ್ಕಿನ್ನ ಟೇಸ್ಟ್ ಅಮ್ಮ ಇವು.
ಇದಾ?
ಹ್ಞೂ ಇವೆಲ್ಲ ಕಾಳು ನೆನೆ ಇಟ್ಟು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕಿ ಅರ್ದು ಒಂದು ಸ್ವಲ್ಪ ಬೇಕಂದ್ರೆ ಹಸಿ ಶುಂಠಿ ಹಾಕಿ ಅರ್ದು ಮಾಡ್ತೀವಲ್ಲ, ಭಾಳ ಅಂದ್ರೆ ಭಾಳ ಟೇಸ್ಟ್ ಅಮ್ಮ ಇವು.
ಹೌದು, ಮೆತ್ತಗೆ ಹಾಕಾವ ಇವು, ಮೆತ್ತಗಿರ್ತಾವ. ಹ್ಞೂ
ನೋಡಿ ಹೆಂಗೆ ಎಂದೆಂದು ಆಗತ್ತ ಬಜ್ಜಿ,
ಹೌದು,
ತಿನ್ನಕ್ಕನ ಅಷ್ಟ ಟೇಸ್ಟ್ ಆಕವು. ಕಟ್ಟಿನ ಸಾರು, ಅನ್ನ, ಬಜ್ಜಿ ಹಚ್ಕೊಂಡು ನೋಡ್ಬಿಟ್ರೆ ಮಸ್ತ್.
ಮಸ್ತ್ ಆಕೈತಿ. ಹ್ಞೂ
ನೋಡ್ಲಾರಿಪ್ಪ, ವೆರೈಟಿ ವೆರೈಟಿ ನಮ್ದು.
ಹ್ಞೂ ಇವಾಗ ಥಾಲಿ ರೆಡಿ ಮಾಡೋಣ್ರಿ.
ಥಾಲಿ ರೆಡಿ ಮಾಡೋಣಮ್ಮ ಈಗ.
ಹ್ಞೂ ಹಾಕ್.
ತುಪ್ಪ ಇದ್ರ ಮೇಲೆ ಹಾಕಿಬಿಡ್ಲೆ. ಬೇಕಂತ ಹೇಳಿದ್ರೆ ಹಾಲು ಹಾಕೊಂಡು ಉಣ್ಣಾಕ ಬರ್ತೈತಿ, ಹೌದಿಲ್ಲ?
ಹ್ಞೂ
ಆಮೇಲೆ ಕಡೆ ಬಜ್ಜಿ ಇಡ,
ಅದೇನೇನು ಇಡ್ಬೇಕು ಗೊತ್ತಾಗತ್ತಿಲ್ಲ, ಹಾಗಾಗ್ಬಿಡ್ತದೆ.
ಕೋಸಂಬರಿ, ಆಮೇಲೆ ಕಡೆ ಪಾಪಡಿ, ಭಾಳ ಟೇಸ್ಟ್ ಆತವಮ್ಮ ಇವು.
ಹ್ಞೂ
ಹ್ಞೂ ಆಮೇಲೆ ಹಪ್ಪಳ ನಮ್ಮ ಖಾನೆಗೆ ಮೆಣಸಿನ್ಕಾಯಿ ಎರಡು ಸಾಕು ತಡಿವ, ಹೌದಿಲ್ಲ?
ಹಪ್ಪಳ ಇಲ್ಲ ಖಾಲಿ ಆಗ್ಯಾವ. ಮೆಣಸಿನ್ಕಾಯಿ,
ಆಮೇಲೆ ಕಡೆ ಬದ್ನಿಕಾಯಿ,
ಬದ್ನೆಕಾಯಿ ಇರಬೇಕ, ಸ್ಪೆಷಲ್ ಅದು.
ಬದ್ನಿಕಾಯಿ ಉತ್ತರ ಕರ್ನಾಟಕ ಸ್ಪೆಷಲ್ ಮಾದ ಬದ್ನಿಕಾಯಿ. ಆಮೇಲೆ ಕಡೆ ಸ್ವಲ್ಪ ಚಿತ್ರಾನ್ನ, ಆಮೇಲೆ ಕಡೆ ವೈಟ್ ರೈಸ್.
ಹ್ಞೂ
ಕಟ್ಟಿನ ಸಾರು ವೈಟ್ ಸೈ ವೈಟ್ ರೈಸ್ ಇದ್ರೆ ಟೇಸ್ಟ್ ಆಗತ್ತೆ.
ಸೂಪರ್ ಅದಕ್ಕೆ.
ಹ್ಞೂ ಆಮೇಲೆ ಕಡೆ ಕಟ್ಟಿನ ಸಾರು ಅಂತ ಹಾಕೋಣ. ಒಂದು ಕಟೋರ ತೊಗೊಂಡು ತಡಿ ಅರ್ಶಿಯ, ಒಂದು ಕಟೋರ ಕೊಡ ಮೇಲೆ. ಈಗ ಕಟ್ಟಿನ ಸಾರು ಹಾಕೋಣ ನಮ್ಮ.
ಇವಾಗ ಹ್ಞೂ
ಕಟ್ಟಿನ ಸಾರು ಅಂತೂ ಸೂಪರ್ ಆಗೈತೆ ರೀ.
ಹೌದು,
ಟೇಸ್ಟ್ ಮಾಡಿ ನೋಡಿದೆ ನಾನು, ಮಸ್ತ್ ಆಗೈತೆ. ಮೊದ್ಲ
ಅದಕ್ಕೆ ಕಟ್ಟೆಲ್ಲ ಚಲೋ ಬಿಟ್ಟಿದ್ದೇನೆ.
ಮತ್ತೆ ನೆನಪು ಮಾಡಾಕತ್ತೆ ನನಗೆ ಅದನ್ನ ಕಟ್ಟಿಂದ. ಮತ್ತೆ ನೆನಪು ಮಾಡಿದ ಮತ್ತೆ ಸಿಟ್ಟು ಬರುತ್ತೆ ನೋಡ ನನಗೆ, ಖರೇನ ಸಿಟ್ಟು ಬರೈತಿ. ಎಷ್ಟಾಕೊಂದು ಕಟ್ಟದ, ನಾನು ಭಾಳಷ್ಟು ನೀರು ಹಾಕಿ ಕಟ್ಟು ತೆಗ್ದೀನಿ. ಹ್ಞೂ ನೋಡ್ರಿಪ್ಪ ನಮ್ಮ ತಾಲಿ, ಬಿಗ್ಗು ತಾಲಿ. ಇದ್ರದ್ದು ಏನಪ್ಪ ಅಂದ್ರೆ ದಸರಾ ಹಬ್ಬದ್ರಿ ನೋಡ್ರಿ ಅಮ್ಮ.
ಹ್ಞೂ ಹೇಳ್ಬೆ.
ಇದು ದಸರಾ ಹಬ್ಬದ್ರಿ.
ಹ್ಞೂ ಈಗ ಮಾಡಿದ್ರೆ ಅಯ್ಯಯ್ಯ,
ನಾವು ನೋಡ್ರಿ, ಹ್ಞೂ ನಾವು ರೆಡಿ ಮಾಡಿದ್ವಿ ನೋಡಮ್ಮ ಹೋಳ್ಗೆ ಊಟ ರೀ ಇದು.
ಹೋಳ್ಗೆ ಊಟ ಅಯ್ಯ ಭಾರಿ ಐತೆ ಬಿಡವ್ವ ಇದು.
ಹಾಂ, ಬಾಟ್ಲಿ ಅಂತೂ ನಾವು ತರ್ಸಿದ್ದಲ್ರಿ ಅದು, ಚರಿಗೆ ತುಂಬ ಕೊಡ್ತೀವಿ ರೀ.
ಅಲ್ಲ ಅಲ್ಲ. ಹ್ಞೂ ಇದು ವೈಟ್ ರೈಸ್, ಇದು ಚಿತ್ರಾನ್ನ, ಇದು ಬದ್ನೆಕಾಯಿ ಪಲ್ಯವು, ಇದು ಪಚಡಿ, ಇದು ಬಜ್ಜಿ, ಇವು ಹೋಳ್ಗೆ, ಇವು ಸ್ಯಾಂಡ್ಗಿ, ಇವು ಮೆಣಸಿನ್ಕಾಯಿ, ಈ ಕಟ್ನ್ಯಾಂಬ್ರ.
ವೈಟ್ ರೈಸ್ ರೀ ಇದು, ಚಿತ್ರಾನ್ನ. ಹಾಂ ಹಾಂ ಹ್ಞೂ ಹಾಂ ರೀ. ಹ್ಞೂ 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 ಹ್ಞೂ
ಈ ಕಟ್ನ್ಯಾಂಬ್ರ ನೋಡಿದ್ರೆ ಈಗ ಬಾಯಾಗ ನೀರು ಬರಾಕತ್ತೈತೆ ನನಗೆ.
ಟೇಸ್ಟ್ ಹಂಗಾಗೈತೆ ಅಮ್ಮ ಅದು. ಇವು ಹೋಳಿಗೆ ಆದ್ರು ಅಂತ ಮಾಡಿದ್ರಿ ಇವು ತೊಗರಿ ಬೇಳೆ ಹೋಳಿಗೆ ಮಾ ಇವು.
ಹಾಂ, ತೊಗರಿ ಬ್ಯಾಳೆ ಹೋಳಿಗೆ ನೀವು.
ಹ್ಞೂ ಯಾರಾದ್ರೂ ಯಾಕಂದ್ರೆ ಕಡ್ಲಿ ಬೇಳೆ ಮೈ ಜಡ ಆಕೈತಿ, ಮೈಕೈ ನೋವು ಆಕ್ಕವು ಅಂತಾರಲ್ರಿ.
ಅಯ್ಯ ಭಾರಿ ಆತು ಬಿಡವ್ವ. ಹಾಂ, ಇದೇನು ಮ್ಯಾಗಿದ್ದಿದ್ದು ತುಪ್ಪ.
ತುಪ್ಪ ಮಾದ ಏ ಹಾಲಿಂದ ಒಂದ್ ಗಿಂಡಿ ತೊಂಬಾರಿಪ್ಪ, ಹಾಲಿಂದ ಒಂದ್ ಗಿಂಡಿ.
ಅಯ್ಯಯ್ಯ, ಚಲೋ ಆತು ಬಿಡವ ಇವ. ಅಲ್ಲ,
ಅಮ್ಮ ಹಾಲು ತುಪ್ಪ ಹಾಕೋಣಲ್ರಕ್ಕ.
ಹಿಂಗೆ ಮಾಡಿ ಮಾಡಿ ಕೊಡಾಕತ್ತಿದ್ರ ಬಾಕ್ಲ ಕಿತ್ತು ಹಚ್ಬೇಕು ನೋಡು, ಹಂಗೆ ಆಕತಿ.
ಹ್ಮ್ ಯಾವ್ದ್ರಿ?
ಮುಂಚಿನ ಬಾಕ್ಲಾನ ಕಿತ್ತು ಹಚ್ಬೇಕು.
ಮುಂಚಿನ ಬಾಕ್ಲ ರೀ, ಯಾಕಂದ್ರೆ ಎರಡು ಬಾಕ್ಲ ಅದಾವ್ರಿ, ಅದಕ್ಕೆ ಕೇಳಿದೆ ರೀ.
ಹಾಂ, ಇಲ್ಲ ಇದು ಬಾಕ್ಲ ಕಿತ್ತು ಹಚ್ಬೇಕು ನೋಡುವ, ಎಷ್ಟು ಟೇಸ್ಟ್ ಆಗೈತಿ.
ಹ್ಮ್ ಹ್ಮ್
ನೀವು ವಿಡಿಯೋ ಮಾಡಕತ್ತಿದ್ದಿದ್ದ ಅಂದ್ರೆ ಭಾರಿ ದಿನ ಒಂದೊಂದು ದಿವ್ಸ ಅಡ್ಗೆ ಉಂಡು ಉಂಡು ಭಾರಿ ಚಲೋ ಅನ್ಸೈತಿ ಬಿಡವಾ, ಅಮೃತ ಉಂಡಂಗೆ ಆಕತೈತಿ.
ಹ್ಮ್ ಚಲೋ ಆತ್ ಬಿಡಮ್ಮ, ಖುಷಿ ಆಕೈತಿಲ್ಮ ನಿಮಗ್ರಿ?
ಹ್ಞೂ ಹಾಂ, ಸಂತೋಷವಾ.
ಬಿಸಿ ಬಿಸಿದ್ ಉಂಡು ಸಂತೋಷ ಅನ್ಸಾಕೈತಿಲ್ರಿ? ಹ್ಮ್ ಸಾಕ್ ಬಿಡ್ರಿ, ನಮ್ಗ ಅದ ಖುಷಿ ಮಾ.
ಹ್ಞೂ,
ಮತ್ತೇನೈತ್ರಿ?
ಸಂತೋಷ ಅನ್ಸಕತ್ತೈತಿ ನೋಡುವ.
ಹ್ಮ್ ಹ್ಮ್ ಸಾಕ್ರಿ, ನೀವು ಹೊಡ್ತುಂಬ ನೀವು ಊಟ ಮಾಡ್ತೀರಿಲ್ರಿ, ಚಲೋ ಅನ್ಸತಿಲ್ರಿ ನಾವ್ ಮಾಡಿದ ಅಡಿಗೆ?
ಚಲೋ ಅನ್ಸ ಚಲೋ ಅನ್ಸೈತಿ ಬೇ.
ಹಾ ಸಾಕ್ರಿಪ್ಪ ನಮ್ಗ.
ಮತ್ತಿನ್ನೇನು ಬೇಕು ಇದಕ್ಕಿಂತ ಹೆಚ್ಚಿಂದು?
ಅದಕ್ಕ ಅದ ನಮ್ಗೆ ಖುಷಿ ಮಾ, ಮತ್ತೇನಿಲ್ಲ ನಮಗ್ರಿ.
ಹ್ಞೂ,
ನೀವು ಊಟ ಮಾಡ್ತಿರ, ನಾವು ಮಾಡಿದಕ್ಕೂ ಏನು ಇದ್ದಿರಂಗಿಲ್ರಿ, ಎಲ್ಲ ಊಟ ಮಾಡುವಂಗನ ಇರತ್ತಲ್ರಿ ಅದು ಅಡಿಗೆ, ಅದು ನಮಗೆ ಖುಷಿ ಮಾ.
ಭಾರಿ. ಹ್ಞೂ.
ತುಪ್ಪ ತೊಂಬರ್ಲ ಅಮ್ಮನ ಸ್ವಲ್ಪ ನೋಡ್ರಿ, ನಾವು ಅಲ್ಲಿನ ನಮ್ಮ ಅಮ್ಮ ಹೆಂಗಾಗೈತಿ ಅಂತ ಕೇಳೋದು ಕೇಳೋದ್ರೊಳಗ ಅಲ್ಲಿ ಅರ್ಶಿಯ ಬಂದು ಹಾಕೊಂಡ್ ಹೊಡ್ಯಾಕತ್ತಾಳ್ರಿ ಚಕ್ಡಿ. ಬಜ್ಜಿ ಅಷ್ಟು ಕರಿಲಿಲ್ಲನ ರೀ? ಅಷ್ಟು ಕರ್ದ್ಬಿಟ್ಟೆ ಅರ್ಶಿಯ.
ಹಾಂ, ಅಷ್ಟು ಕರಿ.
ಏ ಹಂಗ ಇಡ್ಬೇಕಿಲ್ಲ, ಬಿಸಿ ಮಾಡಾಕ್ ಬರ್ತಿತ್ತಲ್ಲ.
ಈಗ ಎಷ್ಟು ಕರಿ ಅಂದ್ಲ.
ಹೌದಾ ರೀಪ? ಬಿಸಿ ಮತ್ತೆ ಸಂಜೆ ಮುಂಚೆ ಚಾದೊಳಗೆ ಮಾಡ್ಕೊಂಡು ತಿನ್ನಾಕ ಬರ್ತಿತ್ತನ.
ನಾ ಕರಿ ಅನ್ಕೂಲ ಆಕಿ ಕರೆದ್ ಬಿಟ್ಟು.
ಅಮ್ಮ ನೀವು ಬಜ್ಜಿ ತೊಗೊಂಬರ್ರಿ ಅನ್ನ ಮನೆ ಹೇಳ್ರಿ. ಚಲೋ ಆಗ್ಯಮ್ಮ ಬಜ್ಜಿ. ಬೇಡಂತ. ಹಬ್ಬಕ್ಕೆ ಫೋನ್ ಹಚ್ಚಿದ್ಯಾ ರೀಪ?
ಇಲ್ಲ, ಹತ್ತಿಲ್ಲ, ಹತ್ತಿಲ್ಲ.
ಫೋನ್ ಹಚ್ಚಮ್ಮ. ಹ್ಞೂ ಅರಿಪ ಮಸ್ತ್ ಆಗ್ಯಾವ ಹೋಳಿಗೆ.
ಹ್ಮ್
ಅರ್ಶಿ ನೀವು ಹೋಳಿಗೆ ತಿನ್ನಿಲ್ಲ?
ಅಲ್ಲೇವಾ.
ಏ ಹೋಳಿಗೆ ತಿನ್ನಮ್ಮ, ಟೇಸ್ಟ್ ಆಗ್ಯಾವ. ಅದಕ್ಕೆ ಸಾರು ಹಾಕೊಂಡು ಕಟ್ಟಿ ಸಾರು ಅನ್ನ ಹಾಕೊಂಡು ಕಟ್ಟಿ ಸಾರು ಹಾಕೊಂಡು ಆತಮ್ಮ. ಹೋಳಿಗೆ ಮಸ್ತ್ ಆಗ್ಯಾವ. ಹೆಂಗೆ ಆಗ್ಯಾವರಿಪ್ಪ ನೀವು ಉಣಾಕತ್ತಿಯಲ್ಲ?
ಮಸ್ತಾಗ್ಯಾವ.
ಸೂಪರ್. ಬಾಯಾಗಿಟ್ರೆ ಕರ್ಬೇಕ್ರಿ ನಮ್ಮ ಹೋಳಿಗೆ ಹೆಂಗಾಗ್ಯಾವ ನೋಡ್ರಿಪ್ಪ. ಮಾಡ್ರಿ ನೀವು ಮನೆಯೊಳಗೆ, ಭಾಳ ಈಜಿ ರೀ, ತಿನ್ನಕತ್ತು ಸಖತ್ ಟೇಸ್ಟ್ ರೀ. ಮತ್ತು ಫ್ರೆಂಡ್ಸ, ಇವತ್ತು ನಮಗೆ ಫೋನ್ ಹಚ್ಚಿದ್ರಿಪ್ಪ. ಫಸ್ಟಿಗೆ ಎಲ್ಲಿಯವರಪ್ಪ ಅಂತ ಹೇಳಿದ್ರೆ ಆಯಿಷಾ ನೂರ್ಜಾನ್ ಅಂತೇಳಂದು ದುಬೈಲಿಂತ ಅವ್ರು ಹಚ್ಚಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ಅವ್ರ ಜೋಡಿ ನನಗೆ ಮಾತಾಡಿ. ಆಮೇಲೆ ಕಡೆ ನಮಗೆ ಹೆಂಗೆ ಸೇಮ್ ಸಟ್ ತೊಗೊಂಬಂದು ಕೊಟ್ಟಾರಲ್ರಿ, ಅಂಥದ ಸೇಮ್ ನಮ್ಮ ಸುಮ್ಮನರಿಗೆ ತೊಗೊಂಬಂದು ಕೊಟ್ರ, ತಲುಪ್ತೋ ಇಲ್ಲ ಅವ್ರಿಗೆ ಅಂತಂದೆಲ್ಲ ಕೇಳಿದ್ರಿ ಅವ್ರು. ಹ್ಞೂ ರೀ ತಲುಪ್ತಾ, ಅಲ್ಲಿ ಅಮ್ಮನ ಕಡೆ ಬಂದಿದ್ರಿ ಅವರು, ಕೊಟ್ರ ಅಂತ ಹೇಳಿದೆ. ಭಾಳ ಖುಷಿ ಆಯ್ತು ರೀ. ಆಮೇಲೆ ಕಡೆ ಸುರ್ಪುರ್ಲಿಂತ ಪ್ರಿಯಾ ಅಂತನ್ನೋರು, ಅವರು ನಮ್ಮ ವಿಡಿಯೋ ನೋಡ್ತಾರಂತ. ಆಂಟಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಿಮ್ಮ ವಿಡಿಯೋ ನೋಡಿ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿದ್ರು. Thank you ಅಮ್ಮ, thank you so much. ನಿಮ್ಮ ಸಪೋರ್ಟ್ ಐತೆ ಅಂತನ ನಾವು ರೀ, ಮತ್ತು ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಇರ್ತಿದ್ದಿಲ್ಲ. ನಿಮ್ಮೆಲ್ಲರ ಸಪೋರ್ಟಿಗೂ ನಂದೊಂದು thank you so much ರೀ.